ಶ್ರೀಮಠಕ್ಕೆ ಪರಂಪರಾನುಗತವಾಗಿ ತಮ್ಮ ತಪೋಶಕ್ತಿಯ ಮೂಲಕ ಸ್ವಾಮೀಜಿಗಳನ್ನ ಕರುಣಿಸ್ತಾ ಬಂದಿರತಕ್ಕಂತಹ ತ್ರಿಕಾಲಲಿಂಗ ಪೂಜಾನಿಷ್ಠರು, ಹಳ್ಳಿಗೆ ಏಕರಾತ್ರಿ ಪಟ್ಟಣಕ್ಕೆ ಪಂಚರಾತ್ರಿ ಎಂಬಂತೆ ಸದಾಕಾಲ ಸಮಾಜಕ್ಕಾಗಿ ತಮ್ಮ ತನುಮನವನ್ನು ಧನವನ್ನು ಅರ್ಪಣೆ ಮಾಡಿರತಕ್ಕಂಥ ನಮ್ಮ ಗುರುದೇವರಾಗಿರ್ತಕ್ಕಂಥ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಡಾಕ್ಟರ್ ಲಿಂಗೈಕ್ಯ ಸಂಗನಬಸವ ಮಹಾಸ್ವಾಮಿಗಳವರ ಕರ್ತೃತ್ವ ಶಕ್ತಿಗೆ ತಲೆಬಾಗಿ ಅವರ ಕರಕಮಲ ಸಂಜಾತರಾಗಿ ಶ್ರೀಮಠದ ಘನತೆಯನ್ನು ಹೆಚ್ಚಿಸಿ ತಮ್ಮ ಸಂಸ್ಕೃತ ಪಾಂಡಿತ್ಯದ ಮೂಲಕ, ಅಧ್ಯಾತ್ಮ ಶಕ್ತಿಯ ಮೂಲಕ, ಜ್ಯೋತಿಷ್ಶಾಸ್ತ್ರದ ಪ್ರಭಾವದ ಮೂಲಕ ಏನೂ ಇಲ್ಲದೆ ಇರತಕ್ಕಂಥ ಮಠವನ್ನು ತಲೆ ಎತ್ತಿ ನೋಡುವ ಹಾಗೆ ಮಾಡಿರತಕ್ಕಂಥ ಒಂದು ಕೀರ್ತಿ ನಮ್ಮ ಪೂಜ್ಯ ಶ್ರೀ ಹಿಂದಿನ ಮರಿಮಹಂತ ಮಹಾಸ್ವಾಮಿಗಳ ಪಾದಕ್ಕೆ ಸಲ್ತದ. ಅಂಥ ಗುರುಗಳ ದಿವ್ಯ ಪಾದಾರವಿಂದದಲ್ಲಿ ಪ್ರಣಾಮಗಳನ್ನು ಸಲ್ಲಿಸ್ತಾ ನಮ್ಮನ್ನು ಈ ಮಠಕ್ಕೆ ಕರುಣಿಸಿರ್ತಕ್ಕಂಥ ಪರಮ ಪೂಜ್ಯರು ಹಂಪಿ ಹೇಮಕೂಟ ಶೂನ್ಯ ಸಿಂಹಾಸನಾಧೀಶ್ವರರು ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳು, ಜಗದ್ಗುರು ಕೊಟ್ಟೂರು ಸ್ವಾಮಿ ಸಂಸ್ಥಾನ ಮಠ, ಹೊಸಪೇಟೆ, ಬಳ್ಳಾರಿ, ಹಾಲಕೆರೆಯ ಪರಮ ಪೂಜ್ಯರ ಅನುಪಸ್ಥಿತಿಯಲ್ಲಿ ಪ್ರಣಾಮಗಳನ್ನು ಸಲ್ಲಿಸ್ತಾ ಇಂದಿನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಪ್ರಾಣ ಜಾಯ ಪರ ವಚನ ಜಯ ಎನ್ನುವ ರೀತಿಯಲ್ಲಿ ಜೀವ ಹೋದರೂ ಪರವಾಗಿಲ್ಲ, ಕೊಟ್ಟಿರ್ತಕ್ಕಂಥ ಮಾತನ್ನು ಉಳಿಸ್ಕೊಳ್ತೀನಿ ಎಂಬಂತಹ ಒಂದು ವಿಶ್ವಾಸವನ್ನು ಇಟ್ಟುಕೊಂಡು ಈ ಒಂದು ಕಾರ್ಯವನ್ನು ಪೂರೈಸಲು ಬಂದಿರತಕ್ಕಂತಹ ನಮ್ಮ ವಿಜಯನಗರ ಹಾಗೂ ಬಳ್ಳಾರಿ ಜಿಲ್ಲೆಯ ಸಂಸದರು, ನಾಲ್ಕು ಬಾರಿ ಶಾಸಕರಾಗಿ, ಜನಾನುರಾಗಿಗಳಾಗಿ ಸದಾಕಾಲ ಸಮಾಜದ ಸೇವೆಯನ್ನು ಮಾಡಿರ್ತಕ್ಕಂಥ ಮಾಡ್ತಾ ಇರತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ತುಕಾರಾಮ್ ಸರ್ ಅವರಲ್ಲಿಯೂ ಹಾಗೂ ಈ ಒಂದು ಕ್ಷೇತ್ರದಲ್ಲಿ ಎರಡು ಬಾರಿ ಶಾಸಕರಾಗಿ ಆಯ್ಕೆಗೊಂಡು ಸದಾಕಾಲ ಸದ್ಭಕ್ತರಿಗಾಗಿನ ತಮ್ಮ ಜನಪ್ರಿಯ ಜನಗಳಿಗಾಗಿನೇ ತಮ್ಮ ಒಂದು ಉಸಿರನ್ನು ಮುಡುಪಾಗಿಡ್ತಾ ಇರತಕ್ಕಂತಹ ನಮ್ಮ ಕೆ ಎಂ ಎಫಿನ ನಮ್ಮ ರಾಜ್ಯಾಧ್ಯಕ್ಷರೂ ಆಗಿರ್ತಕ್ಕಂಥ ನಮ್ಮ ಶ್ರೀಮಠದ ಸದ್ಭಕ್ತರು, ಇತ್ತೀಚೆಗೆ ನಾವು ಬರುವ ಪೂರ್ವದಲ್ಲಿಯೂ ಸಹಿತ ಮರಿಮಹಂತ ಮಹಾಸ್ವಾಮಿಗಳಿದ್ದಾಗಲೂ ಕೂಡ ಅವರು ಗುರುಗಳೇನು ಅಪ್ಪಣೆ ಮಾಡ್ತಿದ್ರು ಆ ಅಪ್ಪಣೆ ರೀತಿಯಲ್ಲಿ ತಲೆಬಾಗಿ ಶಿರಸಾವಹಿಸಿ ಪಾಲನೆ ಮಾಡಿಕೊಳ್ತಾ ನಮ್ಮ ಗ್ರಾಮಾಭ್ಯುದಯವನ್ನು, ಶ್ರೀಮಠದ ಒಪ್ಪತ್ತೇಶ್ವರ ಮಹಾಸ್ವಾಮಿಯ ಗೋಪುರವನ್ನು ಹಾಗೂ ನಾವು ಬಂದ ಮೇಲೆ ಮರಿಮಹಂತ ಮಹಾಸ್ವಾಮಿಗಳು ಲಿಂಗೈಕ್ಯರಾದ ಮೇಲೆ ನಮ್ಮ ಗುರುಗಳ್ರಪ್ಪ ಆ ಗುರುಗಳ ಗದ್ದಿಗೆಯನ್ನು ನಾನು ಕಟ್ಟಿಸಿಕೊಡ್ತೀನಿ ಅಂತಂದು ಅನುದಾನವನ್ನು ಕೊಡುವುದರ ಮೂಲಕ ಮರಿಮಹಂತ ಮಹಾಸ್ವಾಮಿಗಳ ಗದ್ದಿಗೆ ಕಟ್ಟಡವನ್ನು ಹಾಗೂ ತೇರಿನ ಬೀದಿಯನ್ನು ಹಾಗೂ ಗ್ರಾಮದಲ್ಲಿ ಹಲವಾರು ಕಾರ್ಯವನ್ನು ಮಾಡ್ತಾ ಜನಪ್ರಿಯ ಶಾಸಕರಾಗಿ ಆಯ್ಕೆಗೊಂಡು ತಮ್ಮೆಲ್ಲರಿಗೂ ತಮ್ಮ ಶಕ್ತಿ ಮೀರಿ ಪ್ರಯತ್ನ ಮೀರಿ ತಮ್ಮ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಆತ್ಮೀಯರು ಆದ ನಮ್ಮ ಭೀಮಾನಾಯಕ್ ಸರ್ ಅವರಲ್ಲಿ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಒಂದು ಭಾಗದ ಮುಖಂಡರಾಗಿರ್ತಕ್ಕಂಥ ಪಂಚಯೋಜನೆಗಳ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಶಿವಮೂರ್ತಿ ಕುರಿ ಶಿವಮೂರ್ತಿಯನ್ನವರಲ್ಲಿ ಹಾಗೂ ಮರಿಯಮ್ಮನಹಳ್ಳಿಯ ಫಿರ್ಕಾದ ಮುಖಂಡರಾಗಿರ್ತಕ್ಕಂಥ ನಮ್ಮ ಶ್ರೀಮಠದ ಸದ್ಭಕ್ತರಾಗಿರ್ತಕ್ಕಂಥ ಸತ್ಯಣ್ಣ ಅವರಲ್ಲಿ ಹಾಗೂ ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅವರಿವರೆನ್ನದೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸರ್ವ ಮುಖಂಡರೇ, ಅತಿಥಿಗಳೇ ಹಾಗೂ ಇಲ್ಲಿ ಆಸೀನರಾಗಿರ್ತಕ್ಕಂಥ ನಾಗಲಾಪುರ, ಬ್ಯಾಲ್ಕುಂದಿ, ಗರಗ, ಹೊಸ ಗರಗ, ಗುಂಡ, ಗುಂಡ ತಾಂಡ, ನಾಗಲಾಪುರ ತಾಂಡ ಹಾಗೂ ನಮ್ಮ ಮರಿಯಮ್ಮನಹಳ್ಳಿ ಹಾಗೂ ಗೊಲ್ಲರಹಳ್ಳಿಯಿಂದ ಬಂದಿರತಕ್ಕಂಥ ಸರ್ವ ಸಕಲ ಸದ್ಭಕ್ತರೇ, ತಮ್ಮ ಯುವಕರೇ, ತಮ್ಮೆಲ್ಲರಿಗೂ ನಮ್ಮ ಶರಣು ಶರಣಾರ್ಥಿಗಳು. ಡಾಕ್ಟರ್ ನಮಗೆ ಮಾತಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ಯಾರ, ಮೌನಿದ್ದೆ ನಾನು. ಎರಡು ನಿಮಿಷ ಮಾತಾಡ್ತೀನಿ ಅಂತ ಮಾತಾಡಕತ್ತೀನಿ. ಮತ್ತು ಮಾತಾಡ್ಬೇಕಾದಾಗ ಇಷ್ಟು ನಿಮ್ಮೆಲ್ಲ welcome ಮಾಡ್ಲಿಕ್ಕಪ್ಪ ಅಂದ್ರೆ ಮತ್ತೆ ಕೆಲಸ ಕಾರ್ಯ ಆಗತ್ತದ. ಹಿಂಗಾಗಿ ನಿಮ್ಮೆಲ್ಲ welcome ಮಾಡ್ಕೋಬೇಕಾತ ಮಾಡ್ಕೊಂಡೆ. ಹೇಳ್ತಕ್ಕಂಥ ಮಾತೇನು ಅಂತಂದ್ರೆ, ರಾಮಾಯಣದಲ್ಲಿ ಒಂದು ಮಾತು ಬರ್ತೈತ್ರಿ. ರಾಮಾಯಣದೊಳಗೆ ಒಂದು ಕಡೆ ವಾಲ್ಮೀಕಿ ಮಹರ್ಷಿ ತಿಳಿಸ್ತಾನ, ಏನು ಅಂತಂದ್ರೆ ರಾಮನಿಗೆ ಹೇಳ್ತಾನ, ದಶರಥ ಮಹಾರಾಜನಿಗೆ ಕೈಕೇಯಿಗೆ ಏನು ಮಾತು ಕೊಟ್ಟಿದ್ದೀನಿ ನೀನು, ಆ ಮಾತು ಪರಿಪಾಲನೆ ಮಾಡಬೇಕು ಅಂತ ಪ್ರಸಂಗ ಬಂದಾಗ ಅವಾಗ ದಶರಥನ ಯಾರೋ ರಾಮನ ತಾಯಿ ಆಗಿರ್ತಕ್ಕಂಥ ತಾಯಿ ಬಂದು ಕೇಳ್ತಾಳೆ, ಅವನಿಗೆ ಹೇಳ್ತಾಳೆ, ನೋಡಪ್ಪ ನೀ ಯಾಕೆ ಕಷ್ಟಪಡ್ತೀಯಪ್ಪ, ಹದಿನಾಲ್ಕು ವರ್ಷ ಯಾಕೆ ವನವಾಸ ಮಾಡ್ತೀಯ, ಬೇಡ, ಸುಮ್ಮನೆ ಏನ ಕೈಕೆ ಮುಂದೆ ಹೇಳಿದ್ವ ಅಂದ ತಕ್ಷಣ ಹೋಗ್ಬಿಡುದಲ್ಲ, ಬೇಡ ಅಂತ ಹೇಳಿದಾಗ ರಾಮ ಒಂದು ಮಾತನ್ನು ಹೇಳ್ತಾನೆ. ಏನು ಅಂತಂದ್ರೆ, ಪ್ರಾಣ ಜಾಯ ಪರ ವಚನ ಜಾಯೆ ರಘುಕುಲಕ್ಕೆ ನೀತಿ ಸದಾ ಚಲಿಯಾಯೆ ಅಂತಕ್ಕಂಥ ಮಾತನ್ನು ಹೇಳ್ತಾನೆ. ಪ್ರಾಣ ಹೋದ್ರೂ ಚಿಂತೆ, ಪ್ರಾಣ ಹೋದ್ರೂ ಚಿಂತಿಲ್ಲ, ಕೊಟ್ಟಿರ್ತಕ್ಕಂಥ ಮಾತನ್ನು ಉಳಿಸ್ಕೊಳ್ಳಬೇಕು, ಇದರ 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 ರಘುಕುಲದ ನೀತಿ ಅಂತಕ್ಕಂಥ ಮಾತನ್ನ ರಾಮ ತಿಳಿಸ್ತಾನ. ಹಂಗ ನಮ್ಗ ಪಟ್ಟಾಧಿಕ ಇದ ಸಂದರ್ಭ ಹೋದ ವರ್ಷ ಈ ಸಂದರ್ಭದೊಳಗ ದೊಡ್ಡ ಹಬ್ಬ ಆಗಿರ್ತಕ್ಕಂಥ ಸುತ್ತಮುತ್ತಲ ಭಾಗದಲ್ಲಿ ದೊಡ್ಡ ಹಬ್ಬದ ರೀತಿಯಲ್ಲಿ ವಾತಾವರಣ ಇತ್ತು. ಆ ಸಂದರ್ಭದಲ್ಲಿ ವಿಶೇಷವಾಗಿ ವಿಚಾರ ಏನಪ್ಪಾ ಅಂತಂದ್ರ, ತುಕಾರಾಮಣ್ಣವರು ಅವಾಗ ಏನಿದ್ರು ಸಂಡೂರು ಒಂದು ತಾಲೂಕಿನ ಏನು ಎಮ್ ಎಲ್ ಎ ಆಗಿದ್ರು, ಶಾಸಕರಾಗಿದ್ರು. ನಮ್ಮ ಗ್ರಾಮಕ್ಕೇನು ಸಂಬಂಧ ಇಲ್ದಿಲ್ಲ, ಶಾಸಕರಷ್ಟ ಅವ್ರು ಲೀಗಲ್ ಆಗಿ ನೋಡಿದಾಗ. ಹಾ, ಮತ್ತೆ ಸಂಬಂಧ ಇಲ್ಲ ಅಂದ್ಕೊಂಡು ಹಿಂಗೆ ಯಾಕೆ ವಿಚಾರ ಮಾಡಬೇಡ್ರಿ. ಲೀಗಲ್ ಆಗಿ ನೋಡಿದಾಗ ಸಂಡೂರು ಕ್ಷೇತ್ರದ ಶಾಸಕರು. ಸುಮ್ಮನೆ ನಾವು ಇನ್ವೈಟ್ ಮಾಡಕ್ಕಂತ ಹೋಗಿ ಇನ್ವೈಟ್ ಮಾಡಿದ್ವಪ್ಪ ಅಂತ ಬರ್ತೀನಿ ಅಂತ ಅಷ್ಟು ಹೇಳ್ಬೋದಾಗಿತ್ತು. ಹೇಳ್ಕೊಂಡಾಗ ಅಪ್ಪ ನಾನು ಒಂದ್ಸಲ ಮಠಕ್ಕೆ ಬಂದು ಹೋಗ್ತೀನಪ್ಪ, ಬಂದಾಗ ನಿಮ್ಗೆ ಏನು ಸೇವೆ ಮಾಡ್ಕೊಂಡು ನಾನು ತಿಳಿಸ್ತೇನಪ್ಪ ಅಂತ ಹೇಳ್ಕೊಂಡು ಇಲ್ಲೇ ಮಠಕ್ಕೆ ಬಂದು ಎಲ್ಲಾ ಭಕ್ತರ ಜೊತೆನೂ ಕೂತ್ಕೊಂಡು ಅಲ್ಲೇ ನೆಲದ ಮೇಲೆ ಕುಂತರು. ಎಲ್ಲ ಜೊತೆ ನೆಲದ ಮೇಲೆ ಕುಂತರು, ನೆಲದ ಮ್ಯಾಗ ತಮ್ಮ ಒಂದು ವಿಚಾರ ತಿಳಿಸ್ಬಿಟ್ರು. ನಾನು ಪಟ್ಟಾಧಿಕಾರಕ್ಕೆ ಈ ನಂದು ಒಂದು ಸೇವೆ ಸಲ್ಲಿಸ್ತೀನಿ, ಹದಿನೈದು ಲಕ್ಷ ರೂಪಾಯಿ ಸಲ್ಲಿಸ್ತೀನಿ ಅಂತಕ್ಕಂಥ ಒಂದು ವಿಶ್ವಾಸವನ್ನು ಅವಾಗ ಕೊಟ್ಬಿಟ್ರು. ಕೊಟ್ಟ ಮೇಲೆ ನಾವೆಲ್ಲ ಒಳಗೆ ಬಂದು ಮಾತಾಡಿದ್ರೆ, ಏ ಹೇ ನಂದೇನಿದ್ರು ಓಪನ್ ಆಗಿರ್ಬೋದು, ಎಲ್ಲ ಜನಗಳ ಮುಂದೆನೇ ಇರಲಿ, ನಂದು ಏನ ತಿಳಿಸ್ಬೇಕಾಗಿತ್ತಂದ್ರೆ ಬ ಜನಗಳಿಗೆ ಗೊತ್ತಾಗಬೇಕು, ಜನಗಳ ಮುಂದೆನೇ ಬಗೆಹರಿಸ್ಬೇಕಂತ ಹೇಳೋದು ಅಷ್ಟೇ ಅಲ್ದ ಜನಗಳ ಜೊತೆ ಕೂಡ್ಕೊಂಡು ಊಟ ಮಾಡಿದ್ರು ಅವತ್ತು. ಅಷ್ಟು ಸರಳ ವ್ಯಕ್ತಿತ್ವದ ಸ್ವಭಾವದವರು ನಮ್ಮ ತುಕಾರಾಮ್ ಸರ್ ಅವರು. ಅದಕ್ಕೆ ನಾವು ಮನೆಗೆ ಹೋದಾಗ ಒಂದು ಹೇಳಿ ಬಂದಿದ್ದೆ, ನಾ ಇಷ್ಟು ಸರಳ ರೀತಿಯಾಗಿರ್ತಕ್ಕಂಥ ಎಮ್ ಎಲ್ ಎ ಇದ ಫಸ್ಟ್ ನೋಡಿದ್ರಿ, ಇರ್ತಾರೆ ಎಲ್ಲರೂ ಇರ್ತಾರ, ಮತ್ತು ನೀವು ಸಿಟ್ಟಾಗಿ ಇರ್ತಾರೆ ಎಲ್ಲರೂ ಇರ್ತಾರ. ನಾ ಇದ ಫಸ್ಟ್ ನೀವು ನೋಡಿದ್ರಿ ಅಂತಕ್ಕಂಥ ಮಾತನ್ನು ಹೇಳಿದ್ದೆ. ಆದ್ರೆ ಹೇಳ್ತಕ್ಕಂಥ ವಿಚಾರ ಏನು ಅಂತಂದ್ರೆ, ಒಬ್ಬ ವ್ಯಕ್ತಿಗೆ ಪದವಿ ಅಂತಕ್ಕಂಥದ್ದು ಬಂದ ಮೇಲೆ ನಾನೇ ಆಗಿರ್ಬೋದು, ಇವರೇ ಆಗಿರ್ಬೋದು, ಇನ್ನೊಬ್ಬ ವ್ಯಕ್ತಿನೇ ಆಗಿರ್ಬೋದು, ಏನೇ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗೆ ಉನ್ನತ ಮಟ್ಟ ಅಂತಕ್ಕಂಥ ದೊರಕ್ತಾ ಹೋದಾಗ ತನ್ನ ಮೂಲತನವನ್ನು ಮರೆತು ಬಿಡ್ತಾನೆ ಮನುಷ್ಯ. ನಾ ಎಲ್ಲಿಂದ ಬಂದೆ, ನನ್ನ ಬೇರೆ ಏನು, ನಾ ಈಗ ಹೆಂಗಾಗೀನಿ, ಹಿಂದೆ ಹೆಂಗಿದ್ದೆ ಅಂತಕ್ಕ ಅವಲೋಕನೆ ಮಾಡೋದಿಲ್ಲ, ಹಂಗ ಮುಂದೆ ಹೋಗ್ತಾ ಇರ್ತಾನ. ಆದರೂ ಎಲ್ಲೇ ಇದ್ರೂ ಸಹಿತ ನನ್ನನ್ನು ಗಳಿಸಿರ್ತಕ್ಕಂಥವ್ರು ಜನಗಳು, ಗೆಲ್ಲಿಸಿರ್ತಕ್ಕಂಥವ್ರು ಜನಗಳು. ಆ ಜನಗಳನ್ನು ಮರಿಬಾರ್ದು, ಜನಗಳಿಗೋಸ್ಕರ ಬದುಕಬೇಕು, ಬದುಕ್ತಾ ಇರ್ತಕ್ಕಂಥ ತುಕಾರಾಮ್ ಸರ್ ಅಂತಕ್ಕಂಥದ್ದಕ್ಕೆ ಇದೇ ಒಂದು ಕಾರ್ಯಕ್ರಮ ಸಾಕ್ಷಿ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ಇಷ್ಟಪಡ್ತಿದ್ದೇನೆ. ಅವಾಗ ಎಮ್ ಎಲ್ ಎ ಇದ್ರು, ಅಷ್ಟ ಮಾತು ಕೊಟ್ಟು ಹೋಗ್ಬೋದಾಗಿತ್ತು. ಆದ್ರೆ ನೆನಪಿಟ್ಕೊಳ್ರಿ, ಕೊಟ್ಟ ಮಾತು ತಪ್ಪಾರ್ದು ಅನ್ನೋ ಕಾರಣಕ್ಕಾಗಿ ಆ ರಾಮನ ಮಾತನ್ನು ಏನು ನಾವು ಪರಿಪಾಲನೆ ಮಾಡ್ಬೇಕು ಅನ್ನೋ ಅನ್ನೋ ಕಾರಣಕ್ಕಾಗಿ ಬಂದು ಕೊಡ್ತಾ ಇದ್ದಾರ. ನೀವೆಲ್ಲ ವಿಚಾರ ಮಾಡ್ಬೋದು, ಎಂ ಪಿ ಆಗ್ಯಾರ ಅಲ್ರಿ, ಬರ್ತಾರ ಕೊಡ್ತಾರ ನೀವು ತಿಳ್ಕೊಂಡಿರ್ಬೋದು. ಆದ್ರೆ ಎಮ್ ಎಲ್ ಎ ಇದ್ದಾಗ ಮಾತು ಕೊಟ್ಟಿದ್ರು ಅವಾಗ, ಸಂಡೂರು ಕ್ಷೇತ್ರ ಎಮ್ ಎಲ್ ಇದ್ದಾಗ ಮಾತು ಕೊಟ್ಟಿದ್ರು. ಎಂ ಪಿ ಆದರೂ ಸಹಿತ ನಮ್ಗೆ ಸಂಬಂಧ ಇಲ್ಲ, ಎಮ್ ಎಲ್ ಎ ಏನು ಮಾತು ಕೊಟ್ಟರು ಅದ ಮಾತನ್ನ ತೀರಿಸ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನ ಈ ಒಂದು ವೇದಿಕೆ ಮೂಲಕ ತಿಳಿಸ್ತಾ, ಅವರು ಮಾಡಿರ್ತಕ್ಕಂಥ ಸಾ ಸೇವೆಗಳು ಅಪಾರವಾಗಿದ್ದಾವೆ. ನಾಲ್ಕು ವರ್ಷ ಒಬ್ಬ ವ್ಯಕ್ತಿಯನ್ನು ಆರಿಸಿ ತರಬೇಕು ಅಂತಂದ್ರೆ ಅದನ್ನ ನಾ ಹೇಳೋದು ಅಷ್ಟೇ ಅಲ್ಲ, ನಾ ಈ ಹೊಸ್ದಾಗಿ ಬಂದೆ ನಿಮ್ಮ ಕ್ಷೇತ್ರಕ್ಕೆ, ನೀವೆಲ್ಲರೂ ಸಹಿತ ಯಾರ ಬ್ಯಾಗರ ತುಕಾರಾಮಣ್ಣ ಅಂದ್ರೆ ನಾವು ಜೊತೆನೇ ಬೆಳೆದೇವ್ರಿ, ನಮ್ಮ ಹೊಲ್ದಾಗ ಒಂದು ಶೇಂಗಾ ತಿಂದೋಗ್ಯಾನ ತುಕಾರಾಮಣ್ಣ ಅಂತ ಹೇಳ್ತಾರೆ. ಎಲ್ಲ ಕುಡ್ಕೊಂಡು ಆಗ್ಲೇ ಒಂದು ತಾಸು ಚರ್ಚೆ ಮಾಡ್ಕೊಂತ ಕುಂತಿದ್ದೀವಿ ನಾವು ತಮ್ಮ ಬಗ್ಗೆ ಹೇಳಕತ್ತಿದ್ರು ನಮ್ಮ ಬ್ಯಾಲ್ಕೊಂದು ಸಿದ್ದರಾಮಣ್ಣ, ನಮ್ಮ ಹೊಲ್ದಾಗ ಒಂದು ಶೇಂಗಾ ತಿಂದೋಗ್ಯಾರ ತುಕಾರಾಮಣ್ಣರು, ಅಷ್ಟು ಪ್ರೀತಿ ನಾವು ಅವ್ರ ಮ್ಯಾಗ ಅಂತ ಹಿಂಗೆ ಎಲ್ಲರೂ ತೀ ಒಬ್ಬೊಬ್ಬರು ಬಾಯಿಂದ ಒಂದೊಂದು ರೀತಿ ಹೇಳ್ತಾರ. ತುಕಾರಾಮ್ ಸರ್ ಅಂತ ಮಾತು ಕೇಳಿ ನಾನು ತುಕಾರಾಮ್ ಅಣ್ಣ ಅಂತ ಎಲ್ಲರೂ ಹೇಳ್ತಾರೆ. ಅಂದ್ರೆ ಅಣ್ಣ ತಮ್ಮರ ಬಾಂಧವ್ಯದಲ್ಲಿ ನೀವೆಲ್ಲ ರೀತಿ ಅಷ್ಟು ಹೃದಯವನ್ನು ಗೆದ್ದೀರಿ ಅಂತಕ್ಕಂಥ ಮಾತನ್ನ ಈ ಒಂದು ವೇದಿಕೆ ಮೂಲಕ ತಿಳಿಸ್ತಾ, ಹಾಗಾಗಿ ನೀವು ಮಾಡಿರ್ತಕ್ಕಂಥ ಸೇವೆ ಸಣ್ಣ ಸೇವೆ ಅಲ್ಲ, ಅದು ಒಪ್ಪತೇಶ್ವರ ಮಠ. ನೀವು ಮಾಡಿರ್ತಕ್ಕಂಥ ಸೇವೆಗೆ ಸದಾಕಾಲ ತಮ್ಮ ಮೇಲೆ ಸದಾಕಾಲ ತಮಗೂ ತಮ್ಮ ಕುಟುಂಬಕ್ಕೂ ಹಾಗೂ M L A M L A ಆಗಿ ಆರಿಸಿ ಬಂದಿರತಕ್ಕಂಥ ಅನ್ನಪೂರ್ಣಕ್ಕವರಿಗೂ ಸಹಿತ ಆ ಒಪ್ಪತೇಶ್ವರ ಅನುಗ್ರಹ ಸದಾಕಾಲ ತಮ್ಮ ಮನೆತನದ ಮೇಲೆ ಇರ್ತೈತಿ ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಸಂದರ್ಭದಲ್ಲಿ ತಿಳಿಸ್ತಾ, ಇನ್ನು ಇನ್ನೊಂದು ವಿಚಾರ ತಿಳಿಸ್ಬೇಕು ಅಂತಂದ್ರೆ ನಮ್ಮ ಭೀಮಾನಾಯಕ್ ಸರ್ ಅವರು ಒಂದು ತಿಳ್ಕೊಳ್ರಿ, ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ನಮ್ಮ ರಾಜ್ಯಕ್ಕೆ ಕೆ ಎಮ್ ಎಫ್ಗೆ ಅಧ್ಯಕ್ಷನಾಗ್ತಾನ, ಅದು ಒಂದು ನಮ್ಮ ಸ- ಏನು ಖುಷಿ ಪಡ್ತಕ್ಕಂಥ ವಿಚಾರ. ನಮ್ಮ ಕ್ಷೇತ್ರದ ವ್ಯಕ್ತಿ ಅವರು ಇಡೀ ರಾಜ್ಯಕ್ಕೆ ಒಬ್ಬ ಏನೋ ಎಲ್ಲರೂ ಆ, ಏನು ಎದ್ದು ನಿಂತು ನೋಡ್ತಕ್ಕಂಥ ವ್ಯಕ್ತಿ ಆಗ್ಯಾರ ಅಂದ್ರೆ ಅದು ಒಂದು ನಮ್ಮ ಅಭಿಮಾನ ಅಂತಕ್ಕಂಥ ಮಾತನ್ನ ಈ ಒಂದು ವೇದಿಕೆ ಮೂಲಕ ತಿಳಿಸ್ತಾ, ಅವ್ರ ತಾಕು ಒಂದು ನೋವೈತಿ, ಆ ನೋವಿನಿಂದ ನಮ್ಮ ಗ್ರಾಮದ ಮೇಲೆ ಸ್ವಲ್ಪ ಶಟ್ಕೊಂಡಾರ ಅವರು, ಏನಪ್ಪ ಜನಗಳು ಸರಿಯಾಗಿ ನಮ್ಮ ಆರಿಸ್ತಾರಿಲ್ಲ ಅಂತಕ್ಕಂಥ ಒಂದು ಭಾವದಿಂದ ಅವ್ರು ಶಟ್ಕೊಂಡಿದ್ರು. ಅದಕ್ಕೆ ನಾ ಹೇಳಿದೆ, ಒಪ್ಪತೇಶನ ಮಠ ಸದಾಕಾಲ ಸರ್ವ ಸದ್ಭಕ್ತರಿಗೂ ಆಶೀರ್ವಾದ ಮಾಡ್ತಕ್ಕಂಥ ಮಠ. ಒಪ್ಪತೇಶನ ಮಠ ಒಂದೇ ಜಾತಿಗೆ, ಒಂದೇ ಪಕ್ಷಕ್ಕೆ, ಒಂದೇ ಸಮಾಜಕ್ಕೆ ಆಶೀರ್ವಾದ ಮಾಡ್ತಕ್ಕಂಥ ಮಠ ಅಲ್ಲ. ಹಾಗಾಗಿ ತಮ್ಮ ಹಂಬಲಕ್ಕೆ ಸದಾಕಾಲ ಒಪ್ಪತೇಶನ ಬೆಂಬಲ ಇದ್ದೇ ಇರುತ್ತೆ ಅಂತಕ್ಕಂಥ ಮಾತನ್ನು ಸಹಿತ ಈ ಒಂದು ವೇದಿಕೆ ಮೂಲಕ ತಿಳಿಸ್ತಾ, ತಾವು ಯಾವುದೇ ಕಾರಣಕ್ಕೆ ಸಂಕೋಚ ಪಡ್ಕೊಳ್ಬೇಡ್ರಿ. ಒಪ್ಪತ್ತೇಶ ತಮಗಿನ್ನ ಆಯುಷ್ಯ ಆರೋಗ್ಯ ಸೌಭಾಗ್ಯವನ್ನು ಕೊಟ್ಟು ಇನ್ನೂ ಉನ್ನತ ಪದವಿಯನ್ನು ಕೊಟ್ಟೇ ಕೊಡ್ತಾನ. ಮುಂದೆ ಬರುವ ದಿನಗಳಲ್ಲಿ ನೀವು ದೊಡ್ಡ ಸ್ಥಾನ ಪಡ್ಕೊಂಡು ಬಂದ ಬರ್ತೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇಂದು ನಮ್ಮ ಜಿಲ್ಲೆಯಿಂದ, ನಮ್ಮ ರಾಜ್ಯದಿಂದ, ನಮ್ಮ ದೆಹಲಿ ಒಂದು ಚೇರ್ ಮೇಲೆ ಕೂಡ್ತಕ್ಕಂಥ ಶಕ್ತಿ ಇವ್ರಿಗೆ ಬಂದೈತಪ್ಪ ಅಂತಂದ್ರೆ ಅವ್ರು ಮಾಡಿರ್ತಕ್ಕಂಥ ಜನಪರ ಕಾಳಜಿಗಳು, ಅವ್ರು ಮಾಡಿರ್ತಕ್ಕಂಥ ಜನಸೇವೆಯೇ ಜನಾರ್ದನ ಸೇವೆ ಅನ್ನೋದಕ್ಕೆ ಸಾಕ್ಷಿ ಅಂತಕ್ಕಂಥ ಮಾತನ್ನ ಇವರಿಬ್ಬರು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ನನಗೊಂದು ಧೈರ್ಯ ಬಂತು, ಬಲಕ್ಕ ನಮ್ಮ ಭೀಮಾನಾಯಕ ಅಣ್ಣರು, ಎಡಕ್ಕ ತುಕಾರಾಮ್ ಸರ್. ನನಗೇನು ಮಾಡ್ಬೇಕಂದ್ರೂ ಹಾ ಹೇಳಿದ್ರು ನೋಡಿ, ಹೇಳಿದ್ಲೆ ನಮ್ಮ ಬಲಕ್ಕೆ ಭೀಮಾ ಇದ್ದಾಗ ರಾಮಣ್ಣವರು. ಯಾಕಂದ್ರೆ ನೋಡಿ ಹೆಂಗೈತೆ ನೋಡ್ರಿ ಅದು. ಇದ್ರಾಗ ಇವ್ರು ಹಿರಿಯರು. ರಾಮಾಯಣದಾಗ ನೋಡಿದ್ರ ರಾಮಾಯಣ ಮೊದಲು ಬಂದಿರತಕ್ಕ ತ್ರೇತಾಯುಗ ರಾಮಾಯಣ, ಆಮೇಲೆ ದ್ವಾಪರ ಯುಗ ಭೀಮ, ಹಿಂಗ ಫಸ್ಟ್ ಇವ್ರು ಸೆಕೆಂಡ್, ಹಿಂಗ ತ್ರೇತಾಯುಗ ದ್ವಾಪರ ಯುಗ ಕೂಡ್ಕೊಂಡು ಕಲಿಯುಗದಾಗ ದೊಡ್ಡ ಸಾಧನೆ ಮಾಡ್ಬೇಕಾಗೈತಿ ನೀವು ಅಂತಕ್ಕಂಥ ಮಾತನ್ನ. ಇಷ್ಟು ದೊಡ್ಡದಾಗಿರ್ತಕ್ಕಂಥ ಸೇವೆಯನ್ನ ಮುಂಬರುವ ದಿನಗಳಲ್ಲಿ ಈ ಕ್ಷೇತ್ರವನ್ನ ಉನ್ನತ ಮಟ್ಟಕ್ಕೆ ನೀವು ಒಯ್ತೀರಿ ಅಂತಕ್ಕಂಥ ವಿಶ್ವಾಸ ಕೇವಲ ನಮ್ದು ಅಷ್ಟೇ ಅಲ್ಲ, ನಮ್ಮ ಮಠದ ಪರವಾಗಿ ಸರ್ವ ಸದ್ಭಕ್ತರ ಅಪೇಕ್ಷೆನೂ ಇದು ಆಗೈತೆ ಅಂತಕ್ಕಂಥ ಮಾತಕ್ಕಾಗಿ. ಇದಕ್ಕೊಂದು ಕಾರಣ ಏನು ಅಂತಂದ್ರ, ನಾಲ್ಕು ಗಂಟೆಯಿಂದ ಜನಗಳು ಸೇರ್ತಾ ಇದ್ದಾರೆ. ಅಷ್ಟು ಬಂದಿರತಕ್ಕಂಥ ನಾಲ್ಕು ಐದು ಗಂಟೆಗೆ ಎಲ್ಲರೂ ಬಂದರು. ತಾವು ಹೇಳಿದ ಪ್ರಕಾರ ಗರಗದ ಭಕ್ತರನ್ನು ಕರೆಸಿದ್ವಿ ನಾವು. ತಾವು ಗರಗದ ಭಕ್ತರಿಗೆ ಬರಕ್ಕೆ ಗರಗ ಭಕ್ತರ ಪಾಪ ಅವರು ಐದು ಗಂಟೆಗೆ ಯಜಮಾನರೆಲ್ಲ ಬಂದು ಕುಂತರು. ಈಗ ಐದು ಆರು ಏಳು ಎಂಟು ಒಂಬತ್ತು ಹತ್ತಕ್ಕೆ ಬಂತು. ಆದ್ರೆ ನಿಮಗೆ ಹೇಳ್ತಕ್ಕಂಥ ವಿಚಾರ ಇಷ್ಟ ಇರಲಿ, ಯಾರು ಸಿಟ್ಟಾಗ್ತಕ್ಕಂಥ ವಿಚಾರಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ಆ ಸ್ಥಾನಕ್ಕೆ ಕುಂತಾವ ಒತ್ತಡಗಳು ಎಷ್ಟು ಅವಾಗ ಗೊತ್ತಿರ್ತದೆ. ಆ ಸ್ಥಾನದ ಮೇಲೆ ಕುಂತಾವಾಗ ಎಷ್ಟು ಒತ್ತಡಗಳಿರ್ತಾವ ಅಂತಕ್ಕಂಥ ಅವರೇ ಗೊತ್ತಿಲ್ಲ. ಬೇಕಂತ ಲೇಟ್ ಮಾಡ್ಬೇಕಂತ ಯಾರು ಲೇಟ್ ಮಾಡೋದಿಲ್ಲ. ಕಾಡಿಸ್ಬೇಕು, ಇವ್ರು ಲೇಟ್ ಮಾಡಿಸ್ಬೇಕು, ಕಾಯಿಸ್ಬೇಕು ಅಂತಕ್ಕಂಥ ಉದ್ದೇಶ ಯಾರಿಗೂ ಇರೋದಿಲ್ಲ. ಆ ಸ್ಥಾನ ಬರೇ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿನ ಅಂದ ತಕ್ಷಣ ನೋಡ್ತಿರ್ಬೇಕು, ಒಂದು ಏನ ಬಿಜಿ ಇದೀವಿ ಅಂತಿರ್ತೀವಿ ನಾವು ಅಂತಿರ್ತೀವಿ ನಾವು. ಅಂಥ ವ್ಯವಸ್ಥೆ ಇದ್ದಾಗಲೂ ಸಹಿತ ಮತ್ತೊಂದು ದೆಹಲಿಗೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡಕತ್ತಾರ ನಮ್ಮ ನಮ್ಮ ಒಂದು ಜಿಲ್ಲಾದಾಗ ಇಟ್ಕೊಂಡು ದೆಹಲಿ ತನಕ ಲಿಂಕ್ ಇಟ್ಕೊಂಡಾರ ನಮಗೆ ನಮ್ಮ ತುಕಾರಾಮಣ್ಣವ್ರು ಅಂತಂದ್ರೆ ಎಷ್ಟು ಕೆಲಸ ಇರ್ಬೋದು. ನಮ್ಮ ಮತ್ತು ರಾಜ್ಯಾಧ್ಯಕ್ಷರಾಗಿ ಹತ್ತೊಂಬತ್ತನೇ ತಾರೀಕೆ ಬರೋದಿತ್ತು ಅವರು. ಇವರು ಹತ್ತೊಂಬತ್ತನೇ ತಾರೀಕಿಗೆ ಕೆ ಎಂ ಎಫ್ ಮೀಟಿಂಗ್ ಐತೆ ಅನ್ನೋ ಕಾರಣಕ್ಕೆ ಇಪ್ಪತ್ಮೂರನೇ ತಾರೀಕು ನಮ್ಮ ಭೀಮಾನಾಯಕರವರ ಇಬ್ರು ಮಾತಾಡ್ಕೊಂಡು ಡೇಟ್ ಕೊಟ್ಟರು. ಹಾಗಾಗಿ ಅವ್ರ ಒತ್ತಡಗಳ ಮಧ್ಯೆನೂ ಸಹಿತ ನಮ್ಮ ಗ್ರಾಮಕ್ಕೆ ಬುಧಿ ರಾತ್ರಿ ಹನ್ನೊಂದಾಗ್ಲಿ ನಿಮ್ಮ ಗ್ರಾಮಕ್ಕೆ ಬಂದು ಹೋಗತ್ತೀವಿ ಅಂತಕ್ಕಂಥ ಮಾತನ್ನು ತಿಳಿಸಿದರು. ಆ ನಿಟ್ಟಿನಲ್ಲಿ ಇಂದು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವ್ರು ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದಾರೆ. ಸದಾಕಾಲ ಅವ್ರ ಮೇಲೂ ಸಹಿತ ಒಪ್ಪತ್ತೇಶನ ಆಶೀರ್ವಾದ ಅನುಗ್ರಹ ಸದಾಕಾಲ ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಮ್ಮ ಭೀಮಾನಾಯಕ್ ಸರ್ ತಾವು ಶಾಸಕರಲ್ಲ ಅಂದ ತಕ್ಷಣ ತಮ್ಮ ತಾಗಿ ಸೇವೆ ಮಾಡ್ತಕ್ಕಂಥ ಶಕ್ತಿ ಇಲ್ಲ ಅಂತ ತಿಳ್ಕೊಬಾರ್ದು. ತಮಗೂ ಒಪ್ಪತ್ತೇಶ ನಾನು ಹೇಳಿದ್ನಲ್ಲ, ತಮ್ಮ ಹಂಬಲಕ್ಕೆ ಒಪ್ಪತ್ತೇಶನ ಬೆಂಬಲ ಸದಾಕಾಲ ಇದ್ದೇ ಇರ್ತೈತಿ. ತಮ್ಮ ಮುಂದೆ ಮತ್ತು ಬಂದು ಮಠಕ್ಕೆ ಸೇವೆ ಮಾಡೇ ಮಾಡ್ತೀನಿ ಅಂತಕ್ಕಂಥ ವಿಶ್ವಾಸವನ್ನ ಈ ವೇದಿಕೆ ಮೂಲಕ ತಿಳಿಸ್ತಾ, ಪಟ್ಟಾಧಿಕಾರಿದಾಗ ಸಹಿತ ತಾವೇನಾದ್ರು ಸೇವಾ ಸಲ್ಲಿಸ್ಬೇಕು ಅನ್ಕೊಂಡಿದ್ದೀವಿ. ತಾವು ಒತ್ತಡದ ಕಾರ್ಯದ ಸಹಿಸ್ಲಿಕ್ಕೆ ಆಗಲಿಲ್ಲ. ಈಗಾದರೂ ಸಹಿತ ತಮ್ಮ ಮನಸ್ಸಿನಾಗ ಬಂದಿರತಕ್ಕಂಥ ಏನಾದರೂ ಒಪ್ಪತ್ತೇಶನ ಮಠಕ್ಕೆ ನೂತನ ಒಂದು ಏನು ಪೂಜಾ ಮಂದಿರ ಕಾರ್ಯಕ್ರಮಕ್ಕೆ ತಮ್ಮದು ಒಂದು ಏನಾದರೂ ಸ್ವಲ್ಪ ಸೇವೆ ಮಾಡಲಿ ಅಂತಕ್ಕಂಥ ಅಭಿಪ್ರಾಯವನ್ನ ನನ್ನ ಪರವಾಗಿ ಭಕ್ತರೆಲ್ಲ ಅಪೇಕ್ಷೆ ಪಟ್ಟಿದ್ದಾರೆ. ಅದನ್ನು ತಾವು ಈ ವೇದಿಕೆ ಮೂಲಕ ಅನೌನ್ಸ್ ಮಾಡಿ ತಿಳಿಸ್ಬೇಕು ಅಂತಕ್ಕಂಥ ಮಾತನ್ನ ಈ ಒಂದು ಕಾರ್ಯಕ್ರಮದ ಮೂಲಕ ತಮ್ಮೆಲ್ಲರಿಗೆ ತಿಳಿಸ್ತಾ, ನಮ್ಮ ಶಿವಮೂರ್ತಿ ಸಹಿತ ಪಟ್ಟಾಧಿಕಾರದಾಗ ದೊಡ್ಡ ಮಟ್ಟದಾಗ ಸೇವಾ ಮಾಡಿದ್ರು.
ಕಾಣಿಕೆ ಕೊಟ್ಟರು, ಬಂಗಾರ ಹಾಕಿದ್ರು, ಈಗೆಲ್ಲ ಸೇವೆ ಮಾಡಿದ್ದಾರೆ. ಹಾಗೆ ನಮ್ಮ ಸತ್ಯನವರು ಸಹಿತ ನಮ್ಮ ಪಟ್ಟಾಧಿಕಾರಕ್ಕೆ ಸೇವೆ ಕಾಣಿಕೆ ರೂಪದಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇಲ್ಲಿ ಬಂದಿರತಕ್ಕಂಥ ಸರ್ವ ಗ್ರಾಮದ ಸರ್ವ ಸದ್ಭಕ್ತರು ಸಹಿತ ಪಟ್ಟಾಧಿಕಾರಕ್ಕೆ ನೀವೆಲ್ಲ ಸೇವೆ ಮಾಡಿ. ಅವರಿವರನ್ನದೇ ನಮ್ಮ ಗ್ರಾಮ ಪಂಚಾಯತ್ ಸದ್ಭಕ್ತರ ಸದಸ್ಯರು, ಅಪ್ಪ ಅಧ್ಯಕ್ಷರು, ಉಪಾಧ್ಯಕ್ಷರನ್ನು ಹಿಡ್ಕೊಂಡು ಇಲ್ಲಿ ಬಂದಿರತಕ್ಕಂಥ ಸುತ್ತಮುತ್ತಲು ಗ್ರಾಮಗಳ ಸರ್ವ ಸದ್ಭಕ್ತರು ಪಟ್ಟಾಧಿಕಾರಕ್ಕೆ ನಾ ಮುಂದೆ ನೀ ಮುಂದೆ ಅನ್ನುವಂಗೆಲ್ಲ ಸೇವೆಯನ್ನು ಸಲ್ಲಿಸಿದ್ದೀರಿ. ನಿಮ್ಮೆಲ್ಲರ ಮೇಲೆ ಆ ಶ್ರೀ ಗುರು ಒಪ್ಪತ್ತೇಶನ ಆಶೀರ್ವಾದ ಸದಾಕಾಲ ಇತ್ತು ನಿಮ್ಮೆಲ್ಲರಿಗೂ ರೈತರಿಗೆ ತಕ್ಕಂಥ ಮಳೆಯನ್ನು ಕೊಟ್ಟು, ಮಳೆಗೆ ತಕ್ಕಂಥ ಬೆಳೆಯನ್ನು ಕೊಟ್ಟು, ಬೆಳೆಗೆ ತಕ್ಕಂಥ ಬೆಲೆಯನ್ನು ಕೊಟ್ಟು ನಿಮ್ಮೆಲ್ಲರ ಮುಖದಲ್ಲಿ ಮಂದಹಾಸವನ್ನು ತರತಕ್ಕಂಥ ಶಕ್ತಿ ಒಪ್ಪತ್ತೇಶ ಕೊಡಲಿ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ತಿಳಿಸ್ತಾ, ಮುಂದೆ ಮಾರ್ಚ್ ಒಂದರಿಂದ ಮಾರ್ಚ್ ಏಳರವರೆಗೆ ಶ್ರೀಮಠದಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ಏಳು ದಿನ ಅಧ್ಯಾತ್ಮ ಪ್ರವಚನ ಕಾರ್ಯಕ್ರಮ ಇರ್ತದೆ. ಸಾಯಂಕಾಲ ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ಸದಾಕಾಲ ಸದ್ಭಕ್ತರು ಅದೊಂದು ಕಾರ್ಯಕ್ರಮ ಪ್ರತಿನಿತ್ಯ ಬಂದು ಏಳನೇ ತಾರೀಕು ಮುಗೀತದ, ಒಂಬತ್ತನೇ ತಾರೀಕು ಒಪ್ಪತ್ತೇಶ ರಥೋತ್ಸವ ಇರ್ತೈತಿ. ಹಾಗಾಗಿ ಆ ಅಂದಿನ ಕಾರ್ಯಕ್ರಮಕ್ಕೆ ತಮ್ಮನ್ನು ಹಾಗೂ ಎಮ್ ಎಲ್ ಎ ಅವರನ್ನು ಇನ್ವೈಟ್ ಮಾಡಿರ್ತೀವಿ. ತಾವು ತಪ್ಪದೇ ಬರಬೇಕು. ಯಾವುದೇ ಕಾರ್ಯಕ್ರಮ ಬಿಡುವಿದ್ರು ಸಹಿತ, ಬಿಸಿ ಇದ್ರೂ ಸಹಿತ ಬಿಡುವು ಮಾಡ್ಕೊಂಡು ಬರ್ಬೇಕಾಗ್ತದ. ಭೀಮಣ್ಣ ಅವರು ತಾವು ತಪ್ಪದೇ ಬರ್ಬೇಕಾಗ್ತತಿ. ನಾವು ಶಾಸಕರಿಲ್ಲ ಅನ್ನೋ ಕಾರಣಕ್ಕಾಗಿ ಮಠಕ್ಕೆ ಬರೋ ತಪ್ಪಿಸಿ ನಾವು ಕೇಳೋದಿಲ್ಲ, ತಾವು ಬರಲೇಬೇಕು, ಎಂದೂ ಬೇಜಾರಾಗಬಾರ್ದು. ಒಪ್ಪತ್ತೇಶನ ಆಶೀರ್ವಾದ ಸದಾಕಾಲ ಇರ್ತದೆ. ಒಮ್ಮೆ ಪರೀಕ್ಷೆ ಮಾಡ್ತಿರ್ತಾನೆ, ಅದು ಒಮ್ಮೆ ಹಿಂಗೂ ಕೊಡ್ತಾನೆ ಹಿಂಗೂ ಕೊಡ್ತಾನೆ, ಯಾವಾಗಲೂ ಅದನ್ನು ಶಕ್ತಿ ತಪ್ಕೋಬೇಡ್ರಿ, ಅದು ಆಶೀರ್ವಾದ ಮಾಡೇ ಮಾಡ್ತಾನೆ ಅಂತಕ್ಕಂಥ ಮಾತನ್ನ ಈ ಒಂದು ವೇದಿಕೆ ಮೂಲಕ ತಮಗೂ ತಿಳಿಸ್ತಾ, ಶಿವಮೂರ್ತಣ್ಣವರು, ಇಲ್ಲಿ ಬಂದಿರತಕ್ಕ ಸತ್ಯಣ್ಣವರು, ನಿಮ್ಮೆಲ್ಲರ ಮೇಲೆ ಅಜ್ಜನ ಆಶೀರ್ವಾದ ಇರಲಿ, ಕುಂತಿರ್ತಕ್ಕಂಥ ಸರ್ವ ಸದ್ಭಕ್ತರ ಮೇಲೂ ಒಪ್ಪತ್ತೇಶನ ಆಶೀರ್ವಾದ ಇರಲಿ. ಗರಗ್ದ ಗ್ರಾಮದ ಜೊತೆ ಅಣ್ಣ ಸತ್ ತಮ್ಮ ಜೊತೆ ನಾವು ಮಾತಾಡ್ತಾರೆ ಪರ್ಸನಲ್ ಆಗಿ, ತಾವು ಮಾತಾಡ್ಕೊಳ್ರಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಸರ್ವ ಸದ್ಭಕ್ತರಿಗೂ ಶುಭವಾಗಲಿ, ಒಪ್ಪತ್ತೇಶ ಒಳ್ಳೇದು ಮಾಡ್ಲಿ ಅಂತ ಹೇಳ್ತಾ ಶುಭಂ ಭವತು.